ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ಮೊದಲು ನಾನು ಬೆಳಗಿನ ಜ್ಯೂಸನ್ನ ಕುಡಿತಾ ಇದ್ದೀನಿ. ಈ ಜ್ಯೂಸ್ ಮಾಡಲಿಕ್ಕೆ ನಾನು ಬೆಲ್ವತ್ತೆ ಹಣ್ಣನ್ನು ಉಪಯೋಗ ಮಾಡ್ತಾಯಿದ್ದೀನಿ. ಅದಕ್ಕೆ ಕಲ್ ಸಕ್ಕರೆನ ಹಾಕ್ತಾಯಿದ್ದೀನಿ ಈ ಜ್ಯೂಸನ್ನ ಮಾಡಲಿಕ್ಕೆ. ಹೌದು, ಈಗ ತಂಪಿನ ಕಾಲ ಅಂದರೆ ಚಳಿಗಾಲ, ಸ್ವಲ್ಪ ಬಿಸಿ ಇರೋ ಅಂಥ ಪದಾರ್ಥಗಳನ್ನು ಬಳಸ್ತಾರೆ. ನಾನು ಮಾತ್ರ ಗೋಂದ್ ಕತೀರ, ಸಬ್ಜಾ ಸೀಡ್ಸ್, ಈ ಥರ ಕಲ್ ಸಕ್ಕರೆ ಈ ಥರದ್ದೇ ಬಳಸ್ತೀನಿ. ಹೌದು, ನನಗೆ ತುಂಬ ಟ್ಯಾಬ್ಲೆಟ್ ತೊಗೋಬೇಕು. ನನಗೆ ಇವಾಗಲೂ ಕೂಡ ನಾಲ್ಗೆ ಮೇಲೆಲ್ಲ ಅಲ್ಸರ್ ಗುಳ್ಳೆ ಆಗಿದೆ, ಅಷ್ಟು ಹೀಟ್ ನಾನು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ಥರ ಜಾಸ್ತಿ ತಂಪಿನ ಆಹಾರನೇ ತೊಗೋಬೇಕು. ಡಾಕ್ಟ್ರು ಹೇಳಿರೋದು ಕೂಡ ಅದೇನೆ. ಇವಾಗ ಈ ಜ್ಯೂಸನ್ನ ಮಾಡಲಿಕ್ಕೆ ನಾನಿಲ್ಲಿ ಬೆಲ್ವತ್ತೆ ಹಣ್ಣು ತೊಗೊಂಡಿದ್ದೀನಿ, ಕಲ್ಸಕ್ಕರೆ ತೊಗೊಂಡಿದ್ದೀನಿ, ಕಾಳು ಮೆಣಸನ್ನ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಕಲ್ಸಕ್ಕರೆನ ಬಳಸ್ತಾ ಇದ್ದೀನಿ. ಈ ಹಣ್ಣು ಸ್ವಲ್ಪ ಹುಳಿಯಾಗಿರುತ್ತಲ್ವ, ಅದಕ್ಕೋಸ್ಕರ ಅದ್ರ ಪ್ರಕಾರ ಸ ಸಿಹಿನ ಹಾಕ್ಕೋಬೇಕಾಗುತ್ತೆ. ಕಲ್ಸಕ್ಕರೆನ ನಾನೊಂದು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ತೀನಿ, ಹಂಗಾದರೆ ಚೆನ್ನಾಗಿ ಬೇಗ ಕರಗುತ್ತೆ ಅಂತ ಅಷ್ಟೇ. ಕೆಲವರು ಬೆಲ್ಲ ಬಳಸ್ತಾರೆ, ಕೆಲವರು ಸಕ್ಕರೆನ ಬಳಸ್ತಾರೆ. ನಾನಿಲ್ಲಿ ಕಲ್ಸಕ್ಕರೆನ ಬಳಸ್ತೀನಿ. ಅವೆರಡು ಸದ್ಯಕ್ಕೆ ನಾನು ಬಳಸ್ತಾ ಇಲ್ಲ, ಬೆಲ್ಲ ಮತ್ತು ಸಕ್ಕರೆ. ಇದು ಊರಿಂದ ತಂದಿದ್ದ ಹಣ್ಣು ತುಂಬ ಚೆನ್ನಾಗಿತ್ತು. ನೋಡಿ, ಒಳಗಡೆ ಹುಳ ಇರುತ್ತೆ, ಒಂದೊಂದು ಸಲ ನೋಡ್ಬಿಟ್ಟು ಹಾಕು ಅಂತ ಹೇಳಿದ್ಲು ನಮ್ಮಕ್ಕ. ಆದರೆ ತುಂಬ ಚೆನ್ನಾಗಿತ್ತು. ನಾನು ಈ ಚಾಪರಲ್ಲಿ ಕಲ್ಸ್ಕೊತಾ ಇದ್ದೀನಿ, ಯಾಕೆಂದರೆ ಕೈ ಒಂದು ಮೂರು ನಾಲ್ಕು ಜಾಗದಲ್ಲಿ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಈರುಳ್ಳಿ ಕುಯ್ಯುವಾಗ ಕುಯ್ಕೊಂಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇನ್ನೇನು ಕೈಯಲ್ಲಿ ಕಿವುಚೋಣ ಅಂತೇಳಿ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇನ್ನು ಕುಡ್ದಂಥ ಕಲ್ಸಕ್ಕರೆ ಏನಿದೆ ಅದನ್ನು ಕೂಡ ಸೇರಿಸ್ಕೊತೀನಿ. ಸುಮಾರು ಒಂದೂವರೆ ಚಮಚ ಆಗುವಷ್ಟು ಕಲ್ಸಕ್ಕರೆ ಪುಡಿ ಇತ್ತು, ಸಾಕು, ನಾನು ಒಬ್ಳಿಗಲ್ವಾ ಅಷ್ಟೇ ಸಾಕು ಅಂತೇಳಿ. ಅದಾದಮೇಲೆ ಸ್ವಲ್ಪ ಕಾಳು ಮೆಣಸಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೋಡಿ ಸ್ವಲ್ಪ ನೀರು. ಇದನ್ನು ಈ ಜ್ಯೂಸನ್ನ ಮಿಕ್ಸಿಲೆಲ್ಲ ರುಬ್ಕೊಂಡು ಮಾಡ್ಕೊಂಬಿಟ್ರೆ ತುಂಬ ಗಟ್ಟಿಯಾಗುತ್ತೆ, ಬೀಜ ಎಲ್ಲ ನುರಿಯುತ್ತೆ, ಒಳ್ಳೆಯದೇ, ಆದರೆ ತುಂಬ ಗಟ್ಟಿ. ಆಮೇಲೆ ನನಗೆ ಸ್ವಲ್ಪ ಅಷ್ಟೊಂದು ಫೈಬರ್ ಕಂಟೆಂಟ್ ಇರೋದು ಸರಿ ಹೋಗಲ್ಲ ಅಂತೇಳಿ ನಾನು ಈ ರೀತಿ ಮಾಡ್ಕೊತೀನಿ. ಈ ಚಾಪರಲ್ಲಿ ನಾನು ಟೊಮೆಟೊ ಜ್ಯೂಸ್ ಕೂಡ ಮಾಡಿಕೊಂಡು ಕುಡ್ದಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಇನ್ನೊಂದು ಸಲ ತೋರಿಸ್ತೀನಿ ಯಾವ ರೀತಿ ಜ್ಯೂಸ್ ಮಾಡ್ತೀನಿ ನಾನು ಟೊಮೆಟೊ ಹಾಕಿ ಅಂತ. ಈಗ ಜ್ಯೂಸ್ ರೆಡಿ ಆಯಿತು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಅದನ್ನು ರೆಡಿ ಮಾಡ್ಕೊತೀನಿ. ನೋಡಿ, ಹದ ಮಾಡ್ಕೊತೀನಿ ಜ್ಯೂಸನ್ನ. ಕರೆಕ್ಟಾಗಿತ್ತು. ಇದರಲ್ಲಿ ನನಗೆ ಸಿಹಿ ಹುಳಿ ಎಲ್ಲ ಕರೆಕ್ಟಾಗಿತ್ತು. ಶೋಧಿಸ್ಕೊತೀನಿ ಒಂದು ಸಲ ಚೆನ್ನಾಗಿ ಈ ರೀತಿ ಶೋಧಿಸ್ಕೋಬೇಕಾಗತ್ತೆ. ಈಗ ಶೋಧಿಸಿದ್ದೆಲ್ಲ ಆಯಿತು ನೋಡಿ.
ತುಂಬ ತೆಳುವಾಗಿ ಚೆನ್ನಾಗಿರುತ್ತೆ ಇದು. ಇನ್ನೇನಾದ್ರು ಮಿಕ್ಸಿಲಿ ಹಾಕ್ಬಿಟ್ರಂತೂ ತುಂಬ ವಿಪರೀತ ಗಟ್ಟಿಯಾಗುತ್ತೆ, ಅದು ಕುಡಿಯೋಕ್ಕಾಗಲ್ಲ. ಈ ಥರ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಕೆಲವರು ಇದಕ್ಕೆ ಒಣಶುಂಠಿ ಕೂಡ ಹಾಕ್ತಾರೆ. ನಮ್ಮ ಅಮ್ಮಾರೆಲ್ಲ ಊರಲ್ಲಿ ಮಾಡುವಾಗ ಒಣಶುಂಠಿ ಕುಟ್ಟು ಹಾಕೋರು, ಚೆನ್ನಾಗಿರುತ್ತೆ ಅದು ಕೂಡ. ಆದರೆ ನನಗೆ ಬೇಡ ಅಂಥೇಳಿ ನಾನು ಇಷ್ಟೇ ಪದಾರ್ಥ ಹಾಕಿ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಜ್ಯೂಸ್. ಅದಾದಮೇಲೆ ಬೆಳಗಿನ ಬ್ರೇಕ್ಫಾಸ್ಟ್ ನೋಡಿ, ನಾನು ಅರ್ಧ ಆ್ಯಪಲ್ ತೊಗೊಂಡಿದ್ದೀನಿ, ಒಂದೂವರೆ ಮೊಟ್ಟೆ ಮತ್ತು ಒಂದು ಐದು ಬಾದಾಮಿ, ಎರಡು ಅಕ್ರೋಟ್ ತೊಗೊಂಡಿದ್ದೀನಿ. ಇದೆಲ್ಲ ನೆನೆಸಿಟ್ಟಿರೋ ಅಂಥದ್ದು, ಹಂಗಾಗಿ ತೊಗೊಂಡಿದ್ದೀನಿ. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು. ಮಧ್ಯಾಹ್ನ ಲಂಚ್ಗೆ ನಾನಿಲ್ಲಿ ಕೆಂಪಕ್ಕಿ ಅನ್ನ, ಬೀಟ್ರೋಟ್ ಪಲ್ಯ. ಇವತ್ತು ತರಕಾರಿ ಜಾಸ್ತಿ ಇದ್ದಿದ್ದರಿಂದ ಒಂದು ತರಕಾರಿ ಜಾಸ್ತಿ ಮಾಡ್ಕೊಂಡಿದ್ದೀನಿ ಇನ್ನೊಂದು ಪಲ್ಯನ. ಅದು ಸುಗ್ಗಿನೇ ಇತ್ತು, ಅದಕ್ಕೋಸ್ಕರ ಅದು ಕುಂಬಳಕಾಯಿ ರೀತಿಯೇ ಪಲ್ಯ ಮಾಡ್ಬೋದು ಅಂಥೇಳಿ ಅದನ್ನು ಪಲ್ಯ ಮಾಡಿಕೊಂಡೆ. ಮತ್ತು ತಿಳಿ ಸಾರನ್ನ ಮಾಡ್ಕೊಂಡಿದ್ದೆ ಬೇಳೆ ಹಾಕಿ ಸ್ವಲ್ಪ. ಇದು ನನ್ನ ಮಧ್ಯಾಹ್ನ ಲಂಚ್. ಸಂಜೆ ಟೀ ಟೈಮಲ್ಲಿ ಇವತ್ತು ಹಣ್ಣೇನಾದ್ರು ತೊಗೊಳ್ಳೋಣ ಅಂತ ಅನ್ನಿಸ್ತು. ಹಣ್ಣಿತ್ತು ತುಂಬ, ಸೀಬೆಹಣ್ಣು ಊರಿಂದ ತಂದಿರೋದು ಇದಿತ್ತಲ್ವ, ಅದಕ್ಕೋಸ್ಕರ ಇದೇ ಒಂದು ಕಟ್ ಮಾಡಿಕೊಂಡು ತಿಂದಿದ್ದಾಯಿತು. ನಾನು ಟೀ ಏನೂ ಮಾಡ್ಕೊಂಡಿಲ್ಲ ಇವತ್ತು. ಅದಾದಮೇಲೆ ರಾತ್ರಿ ಡಿನ್ನರ್ಗೆ ಒಂದು ಒಳ್ಳೆ ಹೆಲ್ತಿಯಾದಂಥ ಡಿನ್ನರ್ ರೆಸಿಪಿನ ಇದು ತೋರಿಸ್ತಾ ಇದ್ದೀನಿ. ಖಂಡಿತ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಇದಂತೂ ತುಂಬ ಜನ ಇಷ್ಟಪಟ್ಟಿದ್ದಾರೆ ನನ್ನ ಹತ್ರದಲ್ಲಿರೋರು. ಏನಿಲ್ಲ, ಎರಡು ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಉದ್ದುದ್ದವಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕಿ ಸ್ಟೀಮ್ ಮಾಡ್ಕೊತೀನಿ. ಇದ್ರ ಜೊತೆ ನಾನು ಗೆಣಸು ಕೂಡ ಇಟ್ಟಿದ್ದೆ. ಮೂರು ನಿಮಿಷ ಸ್ಟೀಮ್ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬೆಂದಿತ್ತು, ಸ್ವಲ್ಪ ತಣ್ಣಗಾಗಲಿ ಅಂತ ಕೂಡ ಬಿಟ್ಟಿದ್ದೆ. ಚೆನ್ನಾಗಿ ತಣ್ಣಗಾದಮೇಲೆ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ಈ ಮೊಸರನ್ನ ಕಡ್ಕೊಂಡು ಇಲ್ಲೇನು ನಾನು ಸ್ಟೀಮ್ ಮಾಡಿಟ್ಕೊಂಡಿದ್ದೆ ಈ ಒಂದು ಕ್ಯಾರೆಟ್ಗೆ ಸೇರಿಸ್ಕೊತಾ ಇದ್ದೀನಿ ಈ ಮೊಸರನ್ನ. ಮೊಸರನ್ನ ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಹಂಗಾಗಿ ಉಪ್ಪು ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪುಡಿ, ಚಾಟ್ ಮಸಾಲ, ಸ್ವಲ್ಪ ಆರಿಗೆನೂ ಹಾಕ್ತಾಯಿದ್ದೀನಿ. ಅದಾದಮೇಲೆ ಚಿಲ್ಲಿ ಫ್ಲೇಕ್ಸ್. ನೋಡಿ, ಇಲ್ಲಿ ಹಾಕಿರೋ ಪುಡಿಗಳೆಲ್ಲ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಇಲ್ಲಿ ನಾನು ನನ್ನೊಬ್ಳಿಗೋಸ್ಕರ ಮಾಡ್ಕೊಂಡಿರೋದು. ಅದಾದಮೇಲೆ ನಾನು ಒಗ್ಗರಣೆ ಕೂಡ ಮಾಡ್ಕೊಂಡಿದ್ದೆ. ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆ, ಸ್ವಲ್ಪ ಸಾಸಿವೆ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಭಾಳ ಟೇಸ್ಟಿಯಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಇದಂತೂ. ಇನ್ನು ನಾನು ರಾತ್ರಿ ಹೊತ್ತು ಚಪಾತಿ, ಅನ್ನ, ಮುದ್ದೆ ಈ ಥರ ಏನೂ ತಿನ್ನೋದಕ್ಕಾಗಲ್ಲ.
ನಾನು ಜಾಸ್ತಿ ಈ ಥರ ಫುಡ್ನೇ ರೆಡಿ ಮಾಡ್ಕೊಳ್ಳೋದು ನನಗೋಸ್ಕರ. ನಾನು ಡಿನ್ನರ್ ಇದೇ ರೀತಿ ಇರುತ್ತೆ, ಸೂಪ್ ಇರುತ್ತೆ, ಸ್ಯಾಲೆಡ್ ಇರುತ್ತೆ, ಇಲ್ಲ ಈ ಥರ ಏನಾದರೂ ಮಾಡ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಒಂದು ಸಲ ಟ್ರೈ ಮಾಡಿ. ಇದಾಗಿತ್ತು ಇವತ್ತು ನನ್ನ ಪೂರಾ ದಿನದ ಡಯಟ್ ರೋಟೀನ್ ಇದಾಗಿತ್ತು. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಎಲ್ರಿಗೂ ನಮಸ್ಕಾರ.